Good morning, one and all. I am Vanadevi SK, Department of Economics. Today, in this class, I am going to deal with industrial development. Okay, industrial development ಅಂದರೆ ಕೈಗಾರಿಕಾ ಅಭಿವೃದ್ಧಿ. So here we are going to explain meaning of industrial development, types of industrial development and roles of industrial development in Indian economy. Okay, so let's begin the class. Okay, ಇವೆಲ್ಲ ಪ್ರೊಡಕ್ಟ್ಸನ್ನು ಇಲ್ಲಿ ನೋಡ್ತಿದ್ದೀರಿ ನೀವು. ಕಾರ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಒಂದೇನೋ ಒಂದು ಸ್ಪೇರ್ ಪಾರ್ಟ್ ಆಗಿರ್ಬೋದು, ಆಮೇಲೆ ಒಂದು ತಿನ್ನುವ ವಸ್ತು ಆಗಿರ್ಬೋದು. ಸೊ ಇಲ್ಲಿ ಇವೆಲ್ಲ ವಸ್ತುಗಳು, how are these products made? ಇವೆಲ್ಲ ವಸ್ತುಗಳನ್ನು ಎಲ್ಲಿ ಉತ್ಪಾದಿಸಲಾಯಿತು, ಹೇಗೆ ಉತ್ಪಾದಿಸಲಾಯಿತು? ಹೌದು, ಈ ವಸ್ತುಗಳು ಹೇಗೆ ಬಂದು ನಮಗೆ? ಓಕೆ, ಸೊ ಜನರಲಾಗಿ ನಾವು ಏನು ಹೇಳ್ತೀವಿ, ಆರ್ಥಿಕತೆ ಬೆನ್ನೆಲುಬನ್ನಂತ ಯಾವುದನ್ನು ಕರಿತೀವಿ ನಾವು? ಕೃಷಿ ಇದು ಆರ್ಥಿಕತೆಯ ಬೆನ್ನೆಲುಬು ಅಂತ ಹೇಳ್ತೀವಿ ನಾವು. ಈ ಕೃಷಿಯಿಂದ ಬರುವ ಎಲ್ಲ ಉತ್ಪನ್ನಗಳನ್ನು ಮಾನವನು ನೇರವಾಗಿ ಸೇವಿಸಲಾರ. ಎಲ್ಲ ಉತ್ಪನ್ನಗಳನ್ನು ನೇರವಾಗಿ, ಅಕ್ಕಿಯನ್ನು ನೇರವಾಗಿ ನಾವು ಸೇವಿಸೋಕೆ ಸಾಧ್ಯ ಇಲ್ಲ. ಭತ್ತವನ್ನು ಅದನ್ನೇನು ಮಾಡ್ತೀವಿ, ಮತ್ತೆ ಪ್ರೊಸೆಸ್ ಮಾಡ್ತೀವಿ. ಭತ್ತವನ್ನು ಮತ್ತು ಕೈಗಾರಿಕೆಯಲ್ಲಿ ಹಾಕಿ ಅದನ್ನು ಅಕ್ಕಿಯನ್ನಾಗಿ ರೆಡಿ ಮಾಡ್ಕೋತೀವಿ. ಫಾರ್ ಎಕ್ಸಾಂಪಲ್, ಸಕ್ಕರೆ, ಯಾವುದೇ ಗಿಡದೊಳಗೆ ನಾವು ಸಕ್ಕರೆಯನ್ನು ಬೆಳೆಯೋದಿಲ್ಲ. ಸಕ್ಕರೆ ಬೇಕಂದ್ರೆ ನಾವೇನು ಮಾಡ್ತೀವಿ, ಕಬ್ಬನ್ನು ಪ್ರೊಸೆಸ್ ಮಾಡ್ತೀವಿ. ಸೊ ಅದಕ್ಕೆ ಸಕ್ಕರೆ ಕೈಗಾರಿಕೆಗಳು ಅಂತ ಹೇಳ್ತೀವಿ. ಅದೇ ರೀತಿ ಬಟ್ಟೆಗಳನ್ನು ಯಾವುದೇ ಗಿಡದಲ್ಲಿ ಬೆಳೆಯೋಕೆ ಸಾಧ್ಯ ಇಲ್ಲ. ಒಂದು ಗಿಡದಲ್ಲಿ ಡ್ರೆಸ್ಸು, ಒಂದು ಗಿಡದಲ್ಲಿ ಟಿ ಶರ್ಟು, ಈ ರೀತಿ. ಹೌದು, ನಾವು ಬಟ್ಟೆಗಳು ಬೇಕಂದ್ರೆ ಏನು ಮಾಡ್ತೀವಿ ನಾವು? ಕೃಷಿ ಉತ್ಪನ್ನವಾದ ಹತ್ತಿಯನ್ನು ನಾವೇನು ಮಾಡ್ತೀವಿ, ಹತ್ತಿ ಬಟ್ಟೆ ಕೈಗಾರಿಕೆ ಅಂಥೇಳಿ ಉಪಯೋಗಿಸ್ತೀವಿ. ಸೊ ಈ ರೀತಿ ಕೈಗಾರಿಕೆ ಅಂದರೆ ಏನು? ಕೈಗಾರಿಕೆಗಳಂದರೆ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳಾಗಿ, ಮಾನವನ ಉಪಯೋಗಕ್ಕೆ ಅನುಕೂಲವಾಗುವಂಥ ವಸ್ತುಗಳನ್ನಾಗಿ ಮಾರ್ಪಡಿಸಿ ಅವುಗಳಿಗೆ ಸೃಷ್ಟಿಗುಣವನ್ನು ಸೇರಿಸುವ ವ್ಯವಸ್ಥೆಯೇ ಅದಕ್ಕೇನಂತ ಕರಿತೀವಿ ನಾವು? ಕೈಗಾರಿಕೆ ಅಂತೇಳಿ ಕರಿತೀವಿ. ಸೊ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ನೋಡಿದಂಥ ಕೈಗಾರಿಕೆ ದೊಡ್ಡ ದೊಡ್ಡ ಈ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಯಾವ ರೀತಿ ಇರ್ತಾವೆ ಕೈಗಾರಿಕೆ ಅಂದರೆ, ಈ ರೀತಿ ಸ್ತೂಪಗಳನ್ನಾಗಿ ಮಾಡಿ ನಗರ ಪ್ರದೇಶದಿಂದ <clears throat> ಹೊರಗಿರ್ತಾವು ಅಂತ ಹೇಳ್ತೀವಿ ನಾವು. ಸೊ ನೀವು ನೋಡಿರುವಂಥ ಚಿಕ್ಕ ಸಣ್ಣ ಕೈಗಾರಿಕೆಯಿಂದ ಹಿಡಿದು ಅತಿ ಸಕ್ಕರೆ ಕಾರ್ಖಾನೆಗಳನ್ನು ನೋಡಿರ್ಬೋದು ನೀವು. ಜಸ್ಟ್ ಕೈಗಾರಿಕೆಗಳನ್ನು ಏನು ಮಾಡಿರಿ, ಇಮ್ಯಾಜಿನ್ ಮಾಡ್ಕೊರಿ. ಸೊ ಒಂದೇ ಲೈನ್ ಏನು, ಕೈಗಾರಿಕೆಗಳಂದ್ರೆ ಮಾನವನಿಗೆ ಉಪಯುಕ್ತವಾಗುವ ವಸ್ತುಗಳನ್ನು ಉತ್ಪಾದಿಸುವ ಘಟಕಗಳಿಗೆ ನಾವೇನಂತ ಕರಿತೀವಿ, ಕೈಗಾರಿಕೆಗಳು ಅಂಥೇಳಿ ಕರಿತೀವಿ. ಸೊ ಇಲ್ಲಿ introduction. After independence, India has made rapid progress in the development of industries of various types and categories. ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕ ಆದಮೇಲೆ, ಸ್ವತಂತ್ರದ ನಂತರ ಭಾರತ ಏನಾಗಿತ್ತು ಅವಾಗ? ಅಭಿವೃದ್ಧಿ ಹೊಂದುತ್ತಿರುವ ಆಗಿತ್ತು ಇನ್ನು. ಸೊ ಆವಾಗ ಕೃಷಿಯೇ ನಮ್ಮ ದೇಶದ ಪ್ರಧಾನ ಕಸುಬಾಗಿತ್ತು. ಎಷ್ಟು? 65%ದಷ್ಟು ಜನರು ಎದರಲ್ಲಿ ತೊಡ್ಕೊಂಡಿದ್ರು? ಕೃಷಿಯಲ್ಲಿಯೇ ತೊಡ್ಕೊಂಡಿದ್ರು ಅಂತ ಹೇಳ್ತೀವಿ ನಾವು. ಹೌದು. ಸೊ ಹೀಗಿರುವಾಗ ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂತಂದರೆ ಆ ದೇಶದಲ್ಲಿ ಏನು ಹೆಚ್ಚಾಗಿ ಸ್ಥಾಪನೆ ಆಗಬೇಕು? ಕೈಗಾರಿಕೆಗಳು ಹೆಚ್ಚು ಹೆಚ್ಚು ಸ್ಥಾಪನೆ ಆಗಬೇಕು ಅನ್ನೋ ಉದ್ದೇಶದಿಂದ ಸ್ವತಂತ್ರವಾದ ಮೇಲೆ ನೆಹರು ಅವರು ಏನು ಮಾಡಿದರು? ಕೈಗಾರಿಕೆಗಳಿಗೆ, ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಸ್ಥಾಪಿಸುವುದಕ್ಕೆ ಏನು ಮಾಡಿದರು? ಪ್ರೋತ್ಸಾಹವನ್ನು ನೀಡಿದರು. For example, agriculture, food, steel, real estate, automobile, banking, mineral, pharmaceutical, infrastructure, gems and jewellery etcetera. Agriculture industry ಅಂದ್ರೇನು? ಕೃಷಿಯಿಂದ ಫಾರ್ ಎಕ್ಸಾಂಪಲ್ ಏನು ಹೇಳಿದೆ, ಭತ್ತವನ್ನು ಏನು ಮಾಡಬೇಕಾಗಿರ್ತದೆ ನಾವು? ಅಕ್ಕಿಯನ್ನಾಗಿ ಮಾರ್ಪಡಿಸ್ಬೇಕಾಗಿರ್ತದೆ. ಸೊ ಇದು ಇವಕ್ಕೆ ಪ್ರೊಸೆಸಿಂಗ್ ಯೂನಿಟ್ಸ್ ಅಂತೇಳಿ ಕರಿತೀವಿ. ಆಹಾರ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಾಯಿತು. ಸೊ ಇವೆಲ್ಲ ಮ್ಯಾಗಿ ಪ್ಯಾಕೆಟ್ ನೋಡ್ತೀರಿ ನೀವು. So Maggi packet is a best example for food industry. ಹೌದು, ಚೀಪ್ಸ್ಗಳನ್ನು ನೋಡ್ತೀರಿ, ಅವು ಡೈರೆಕ್ಟ್ ನಾವೆಲ್ಲೂ ಬೆಳೆಯಂಗಿಲ್ಲ ಅವನು. ಅವು ಏನಾಗ್ತಾವೆ, ನಾವು ಆಹಾರವನ್ನು ಉಪಯೋಗಿಸ್ಕೊಂಡು ಯಾವುದೋ ಒಂದು ಹಿಟ್ಟಾಗಿರ್ಬೋದು ಅಂಥದ್ದು ಉಪಯೋಗಿಸ್ಕೊಂಡು ಏನು ಮಾಡ್ತೀವಿ ಅಂತ ಒಂದು ತಿನ್ನಲು ಯೋಗ್ಯವಾದ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನು, ಬಿಸ್ಕಿಟ್ಗಳಾಗಿರ್ಬೋದು. ಸೊ ಇವೆಲ್ಲ ನೋಡಿರಿ, ಇವೆಲ್ಲ ಇಂಡಸ್ಟ್ರಿಗಳ ಪ್ರೊಡಕ್ಟ್ಸನ್ನೇ ಇವೆಲ್ಲ, ಬಿಸ್ಕಿಟು, ಚಾಕ್ಲೇಟು. ಹೌದು. ಆಮೇಲೆ ಏನು ಸ್ಟೀಲ್ ಇಂಡಸ್ಟ್ರಿ, ಕಬ್ಬಿನ ಇಂಡಸ್ಟ್ರಿ ಅಂತ ಮಾಡಿದ್ವಿ. ರಿಯಲ್ ಎಸ್ಟೇಟ್, ಹೌದು. ಆಮೇಲೆ ಆಟೋಮೊಬೈಲ್, ನಿಮ್ಮ ವಾಹನಗಳಿಗೆ ಬೇಕಾಗುವ ಸ್ಪೇರ್ ಪಾರ್ಟ್ಸ್ ಇಂಡಸ್ಟ್ರಿಗಳನ್ನು ಮಾಡಿದರು. ಬ್ಯಾಂಕಿಂಗ್ ಇಂಡಸ್ಟ್ರಿ, ಮಿನರಲ್, ಆಮೇಲೆ ಮಟೀರಿಯಲ್ ಆ್ಯಂಡ್ ಫಾರ್ಮಾಸ್ಯೂಟಿಕಲ್ ಅಂದರೆ ವೈದ್ಯಕೀಯಕ್ಕೆ ಉಪಯೋಗವಾಗುವಂಥ ವಸ್ತುಗಳನ್ನು ತಯಾರು ಮಾಡುವಂಥ ಕೈಗಾರಿಕೆಗಳು, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು. ಓಕೆ, ಸೊ ಏನು ಜೆಮ್ಸ್ ಆ್ಯಂಡ್ ಜ್ಯುವೆಲ್ರಿ, ಆಭರಣಗಳನ್ನು ತಯಾರಿಸುವಂಥ ಕೈಗಾರಿಕೆಗಳನ್ನು ಏನು ಮಾಡಿದರು? ಸ್ವತಂತ್ರದ ನಂತರ ಇವುಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡಿದರು. It is also found that such unorganized and uncontrolled development of industries had acted adversely in economic and socio conditions of the community of the town as a whole. The growth and living condition of a town are greatly influenced by the neighboring big industries. So ನೋಡ್ರಿ, ಇಲ್ಲಿ ಒಂದು ಯಾವುದೋ ಒಂದು ಗ್ರಾಮದಲ್ಲಿ ಒಂದು ಕೈಗಾರಿಕೆ ಸ್ಥಾಪನೆ ಆಗ್ತದಂದ್ರೆ, ಅದರದ್ದು ನಗರದಲ್ಲಿ ಕೈಗಾರಿಕೆ ಸ್ಥಾಪನೆ ಆತಂದ್ರೆ ಅದರದ್ದು ಎಫೆಕ್ಟ್, ಪ್ರಭಾವ ಎದ್ರ ಮ್ಯಾಗಾಗಿರ್ತದೆ? ಗ್ರಾಮಗಳ ಮೇಲಾಗಿರ್ತದೆ. ಯಾಕೆ ಹೇಳ್ರಿ? ಅಲ್ಲಿರುವ ಜನರಿಗೆ ಏನು ಕೊಡ್ತದೆ? ಉದ್ಯೋಗ ಅವಕಾಶಗಳನ್ನು ಕೊಡ್ತಿರ್ತದೆ. So without proper zoning and restrictions on installation of industries, it is not possible to achieve balance. ಒಂದು ನಾವು ಸಮತೋಲನವನ್ನು ಕಾಪಾಡ್ಕೊಳ್ಬೇಕಾತಂದ್ರೆ ಸರಿಯಾದ ಪ್ರಮಾಣದಲ್ಲಿ ಯಾವ ಎಲ್ಲ ಪ್ರದೇಶಗಳಲ್ಲಿಯೂ ನಾವು ಸಮತೋಲಿತವಾಗಿ ನಾವು ಏನು ಮಾಡಬೇಕು? ಕೈಗಾರಿಕೆಗಳನ್ನು ಸ್ಥಾಪಿಸಬೇಕು. Coherence and order lines in the development of sites of industries.
ಓಕೆ, ಸೊ ಇಂಡಸ್ಟ್ರಿ ಯಾವ ರೀತಿ ಇರ್ತಾವೆ ಅಂತ ಹೇಳಕ್ಕೆ ಇದೊಂದು ಜಸ್ಟ್ ಒಂದು ಫೋಟೋಸ್ ಇದಾವೆ ನೋಡ್ರಿ ಇಲ್ಲಿ. ಈ ಸೈಡ್ ಒಂದು ಇಂಡಸ್ಟ್ರಿ ಇದೆ, ಈ ಸೈಡ್ ಕಾರ್ ಇಂಡಸ್ಟ್ರಿ ಅದ. ಕಾರ್ಗಳು ಯಾವ ರೀತಿ ರೆಡಿ ಆಗ್ತಾವೆ ಅನ್ನೋದನ್ನ ಏನು ಮಾಡ್ತಿದ್ದಾರೆ ಇಲ್ಲಿ ತೋರಿಸ್ತಿದ್ದಾರೆ. So classification of industry. So ಏನು ಇಲ್ಲಿ ಕೈಗಾರಿಕೆಗಳ ಪ್ರಕಾರಗಳೇನು, ಯಾವ ರೀತಿ ಕೈಗಾರಿಕೆಗಳನ್ನು ನಾವು ಪ್ರಕಾರಗಳನ್ನಾಗಿ ಮಾಡ್ತೀವಿ. ಸೊ ಅದರಲ್ಲಿ ಫಸ್ಟ್ ಬರೋದೇನು ಪ್ರಾಥಮಿಕ ಕೈಗಾರಿಕೆಗಳು, ಪ್ರೈಮರಿ ಇಂಡಸ್ಟ್ರೀಸ್ ಅಂದರೆ ಏನು? These industries are involved in the primary production and they include quarrying, mining, fishing, forestry, agriculture, etcetera. So ಏನು ಕೈಗಾರಿಕೆಯನ್ನು ನಾವು ದ್ವಿತೀಯ ವಲಯ ಅಂತ ಕನ್ಸಿಡರ್ ಮಾಡ್ತೇವೆ ಇಲ್ಲಿ. ಪ್ರಥಮ ಪ್ರಾಥಮಿಕ ವಲಯ ಯಾವುದು? ಕೃಷಿ ಅಂತ ಹೇಳ್ತೀವಿ. ದ್ವಿತೀಯ ವಲಯ ಯಾವುದು? ಕೈಗಾರಿಕಾ ಅಂತ ಹೇಳ್ತೀವಿ. ತೃತೀಯ ವಲಯ ಯಾವುದು? ಸೇವಾ ವಲಯ, ಏನು ಸೇವಾ ವಲಯ ಅಂತ ಹೇಳ್ತೀವಿ. ಸೊ ಈ ರೀತಿ ಪ್ರಾಥಮಿಕ ಕೈಗಾರಿಕೆಗಳು ಅಂತ ಅಂದ್ರೆ ಇವು ನೇರವಾಗಿ ಎದ್ರೊಳಗೆ ಭೂಮಿಯಿಂದ ಅಂದ್ರೇನು ನೇರವಾಗಿ ಪ್ರಾಥಮಿಕ ಚಟುವಟಿಕೆಗಳಿಗೆ ಅನ್ವಯವಾಗುವಂತಹ ಕೈಗಾರಿಕೆಗಳಿರ್ತಾವೆ. ಫಾರ್ ಎಕ್ಸಾಂಪಲ್ ಏನು ಮೈನಿಂಗ್, ಗಣಿಗಾರಿಕೆ ಅಂತ ಹೇಳ್ತೀರಿ. ಹೌದು, ಪ್ರಾಥಮಿಕ ನಾವು ಫಸ್ಟ್ ಏನು ಮಾಡ್ತೀವಿ, ಸ್ವಾಭಾವಿಕ ಸಂಪನ್ಮೂಲಗಳ ಮೇಲೆ ಅವಲಂಬನೆ ಆಗಿರ್ತೀವಿ. ಫಿಶಿಂಗ್ ಇಂಡಸ್ಟ್ರಿ ಅಂತ ಹೇಳ್ತೀವಿ. ಫಿಶಿಂಗ್ ಇಂಡಸ್ಟ್ರಿ ಅಂದರೆ ಏನು? ನೇರವಾಗಿ ಸಮುದ್ರದ ಮೀನನ್ನು ಹಿಡಿದು ಏನು ಮಾಡ್ತೀವಿ ಅಲ್ಲಿ, ಅದೊಂದು ಕೈಗಾರಿಕೆ ಇರ್ತದೆ. ಫಾರೆಸ್ಟ್ರಿ ಏನು ಮಾಡ್ತೀವಿ ನಾವು, ಹೌದು, ಅರಣ್ಯಗಾರಿಕೆ ಮಾಡ್ತೀವಿ, ಹೆಚ್ಚು ಅರಣ್ಯಗಳನ್ನು ಬೆಳೆಸ್ತೀವಿ. ಇವು ಕೂಡ ಕೈಗಾರಿಕೆಗಳು. ಅಗ್ರಿಕಲ್ಚರ್ ಇದು ಕೂಡ ಏನು ಮಾಡ್ತೀವಲ್ಲ ನಾವು, ಬೆಳೆಗಳನ್ನು ಬೆಳೆದು ಅದು ನಮಗೆ ಕೊನೆಯಾಗಿ ಸಿಗುವ ಮಟ್ಟ ಅಲ್ಲಿ ಏನಿರ್ತದೆ ಒಂದು ಪ್ರಕ್ರಿಯೆ ಇರ್ತದೆ. ಇವು ಕೂಡ ಏನು ಇದು ಇವಕ್ಕೇನಂತೀವಿ ನಾವು, these are the example for primary industries. So secondary industries, what are the secondary industries? These industries are involved in the transformation of primary product and they take up form a manufacture industries. So ಉತ್ಪನ್ನ ಕೈಗಾರಿಕೆಗಳು ಅಂತ ಕರಿತೀವಿ. ದ್ವಿತೀಯ ಕೈಗಾರಿಕೆಗಳಂದ್ರೇನು? ಪ್ರಾಥಮಿಕ ಕೈಗಾರಿಕೆಯಲ್ಲಿ ಉತ್ಪಾದನೆಯಾದ ವಸ್ತುಗಳನ್ನು ಏನು ಮಾಡ್ತಾರವರು, ಅಲ್ಲಿ ಅವನ್ನು ಬದಲಾವಣೆ ಮಾಡ್ತಾರೋ. ಸೊ ಏನು ಪ್ರಾಥಮಿಕ ಕೈಗಾರಿಕೆಗಳಲ್ಲಿ ಉತ್ಪಾದನೆಯಾದ ವಸ್ತುಗಳನ್ನು ದ್ವಿತೀಯ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಮಾಡಿದ್ರೆ ಅವು ಉತ್ಪನ್ನಗಳಾಗಿ ಮಾರ್ಪಡಣೆ ಆಗ್ತಾವೆ. ಫಾರ್ ಎಕ್ಸಾಂಪಲ್ ಫಿಶಿಂಗ್ ಅಂತ ಕರಿತೀವಿ ನಾವು. ಆ ಫಿಶಿಂಗನ್ನು ಅಲ್ಲಿ ಫಿಶ್ಗಳನ್ನು ಹಿಡಿದಿರ್ತೀವಿ ನಾವು, ಎಲ್ಲಿ? ಪ್ರಾಥಮಿಕ ಕೈಗಾರಿಕೆ ಒಳಗೆ. ಅವು ದ್ವಿತೀಯ ಕೈಗಾರಿಕೆಯಲ್ಲಿ ಏನು ಮಾಡ್ತಾರೆ, ಕೆಲವೊಂದು ಮೆಡಿಕಲ್ಲಾಗಿ ಯೂಸ್ ಮಾಡ್ತೀವಿ ನೋಡಿರಿ, ಮೀನಿನ ಎಣ್ಣೆಯನ್ನು ನಾವು ಕೆಲವೊಂದು ಔಷಧಗಳಲ್ಲಿ ಉಪಯೋಗ ಮಾಡ್ತೀವಿ ನಾವು. ಸೊ ಆ ರೀತಿ ಮಾಡೋದು ಇದ್ರೊಳಗೆ ಬರ್ತದೆ, ದ್ವಿತೀಯ ಕೈಗಾರಿಕೆ ಒಳಗೆ ಬರ್ತದೆ. ಓಕೆ, ಸೊ ಕೈಗಾರಿಕೆಗಳಲ್ಲಿ ನಾಲ್ಕು ವಿಧ ಅದಾವೆ. ಸೊ ಈಗ ನಾವು ಎರಡು ವಿಧ ನೋಡಿದ್ದೀವಿ. ಫಸ್ಟ್ ಒನ್ ಯಾವುದು? ಪ್ರಾಥಮಿಕ ಕೈಗಾರಿಕೆಗಳು, ದ್ವಿತೀಯ ಕೈಗಾರಿಕೆಗಳು. ಸೊ ನೆಕ್ಸ್ಟ್ ಇಲ್ಲಿ ನೋಡಿರಿ, ಪ್ರಾಥಮಿಕ ಕೈಗಾರಿಕೆಯನ್ನು ನೇರವಾಗಿ ಭೂಮಿಯನ್ನು ಅಗೆಯೋದು, ಮೈನಿಂಗ್, ಗಣಿಗಾರಿಕೆ ಮಾಡತ್ತೀವಿ. ಏನು ಹೇಳ್ರಿ, ಖನಿಜಗಳನ್ನು ಹೊರಗೆ ತಗೊಳತ್ತಿದ್ದೀವಿ ನಾವು. ಸೊ ಅದಕ್ಕೆ ಏನಂತ ಕರಿತೀವಿ ನಾವು? ಪ್ರಾಥಮಿಕ ಕೈಗಾರಿಕೆ ಅಂತ ಕರಿತೀವಿ. ಇಲ್ಲೂ ನೋಡ್ರಿ, ಇಲ್ಲೂ ಏನದ ಗಣಿಗಾರಿಕೆ ಮಾಡ್ತೀವಿ. ಅಂದರೆ ಏನು, ಭೂಮಿಯಲ್ಲಿ ಅಡಗಿರುವ ಖನಿಜಗಳಾಗಿರ್ಬೋದು, ಪೆಟ್ರೋಲಿಯಂ ಆಗಿರ್ಬೋದು, ಅದನ್ನು ಹೊರಗೆ ತೆಗೆಯೋದಕ್ಕೆ ಏನು ಬೇಕು ನಮಗೆ? ಮಷಿನರಿ ಬೇಕು, ಅಲ್ಲೊಂದು ಪ್ರಕ್ರಿಯೆ ಅದ. ಸೊ ಅದು ಏನು ಪ್ರೈಮರಿ ಇಂಡಸ್ಟ್ರೀಸ್ ಅಂಥೇಳಿ ಕರಿತೀವಿ.
ಸೊ ಸೆಕೆಂಡರಿ ಇಂಡಸ್ಟ್ರೀಸ್ಗೆ ಏನು ಎಕ್ಸಾಂಪಲು? ಕೆಲವೊಂದು ಪ್ರೈಮರಿ ಇಂಡಸ್ಟ್ರಿಯಲ್ಲಿ ಏನು ಉತ್ಪಾದನೆ ಆಗಿರ್ತಾವಲ್ಲ, ಅಂಥ ವಸ್ತುಗಳನ್ನು ಮತ್ತೇನು ಮಾಡ್ತೀವಿ ನಾವು? ಪ್ರೊಸೆಸ್ ಮಾಡ್ತೀವಿ. ಅವುಗಳಿಗೆ ಏನಂತ ಕರಿತೀವಿ? ದ್ವಿತೀಯ ಕೈಗಾರಿಕೆಗಳು, ದ್ವಿತೀಯ ಕೈಗಾರಿಕೆಗಳು ಅಂಥೇಳಿ ಕರಿತೀವಿ. ಓಕೆ, ಸೊ ಆಮೇಲೆ ಮೂರನೇದು ತೃತೀಯ ಕೈಗಾರಿಕೆಗಳು ಅಂತ ಬರ್ತಾವೆ ಇಲ್ಲಿ. So tertiary industries. These industries provide a service to products that have already passed through primary and secondary stages. They include office staff in the primary and secondary industries, workers of public utility services. So ಇಲ್ಲಿ ಟರ್ಷಿಯರಿ ಅಂದರೆ ತೃತೀಯ ಕೈಗಾರಿಕೆಗಳಂದ್ರೇನು? ಈಗಾಗಲೇ ಪ್ರಾಥಮಿಕ ಮತ್ತು ದ್ವಿತೀಯ ಕೈಗಾರಿಕೆಗಳಲ್ಲಿ ಉತ್ಪಾದನೆಯಾದ ವಸ್ತುಗಳಿಗೆ ಸೇವೆಯನ್ನು ಒದಗಿಸ್ತದೆ. ಫಾರ್ ಎಕ್ಸಾಂಪಲ್, ಈಗ ಆಲ್ರೆಡಿ ದ್ವಿತೀಯ ಕೈಗಾರಿಕೆಗಳ ವಸ್ತುಗಳಲ್ಲಿ ಉತ್ಪಾದನೆ ಆಗಿರ್ತಾವು, ಆ ವಸ್ತುಗಳನ್ನು ಪ್ರೊಸೆಸ್ ಮಾಡೋದು, ಟ್ರಾನ್ಸ್ಪೋರ್ಟೇಷನ್, ಪ್ಯಾಕೇಜಿಂಗು, ಟ್ರಾನ್ಸ್ಪೋರ್ಟೇಷನು, ಹೌದು, workers of public utility services. So ಅಂದ್ರೇನು? ಅವುಗಳನ್ನು ಜನರಿಗೆ ಮುಟ್ಟಿಸುವಂಥದ್ದು, ಅವುಗಳಿಗೆ ಸೇವೆಯನ್ನು ಒದಗಿಸ್ತವೆ. ಈಗಾಗಲೇ ಉತ್ಪಾದನೆ ಆದ ವಸ್ತುಗಳಿಗೆ ಸೇವೆಯನ್ನು ಒದಗಿಸೋದು ಯಾವುದು? ತೃತೀಯ ವಲಯದ ಕೈಗಾರಿಕೆಗಳು. ಆಮೇಲೆ ಕ್ವಾಟರ್ನರಿ, ಹೌದು, ನಾಲ್ಕನೇ ವಿಭಾಗದ ಕೈಗಾರಿಕೆಗಳು ಯಾವಿಲ್ಲಿ? This is relatively a small group of industries of training and research in scientific field. They provide advanced training and research in scientific field. So ಈ ಎಲ್ಲ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಕೌಶಲ್ಯವನ್ನು ಅಭಿವೃದ್ಧಿ ಮಾಡುವ ಕೆಲಸವನ್ನು ಯಾರು ಮಾಡ್ತಾರೋ? ಇಲ್ಲಿ ನಾಲ್ಕನೇ ಪ್ರಕಾರದ ಕೈಗಾರಿಕೆಗಳು ಮಾಡ್ತಾವು ಅಂತ ಹೇಳ್ತೀವಿ ನಾವು. ಸೊ ಇದಕ್ಕೆ ಎಕ್ಸಾಂಪಲ್ ನೋಡ್ಬೇಕಾರೆ ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ಈ ಕೈಗಾರಿಕೆಗಳು ಪ್ರಥಮ ಮತ್ತು ದ್ವಿತೀಯ ಅಲ್ಲಿ ಉತ್ಪಾದನೆಯಾದ ಕೈಗಾರಿಕೆಗಳಿಗೆ ಸೇವೆಯನ್ನು ಒದಗಿಸೋದು. ಫಾರ್ ಎಕ್ಸಾಂಪಲ್ ಹಣಕಾಸನ್ನು ಒದಗಿಸ್ತೀವಿ ನಾವಿಲ್ಲಿ, RBIದಿಂದ ಆಗಿರ್ಬೋದು, ಸರ್ಕಾರದ ಕೆಲವೊಂದು ಲೈಸೆನ್ಸ್ಗಳನ್ನು ಸರಿಪಡಿಸ್ಬೋದಾಗಿರ್ಬೋದು. ಸೊ ಏನು ಅವುಗಳೊಂದು ಮ್ಯಾನೇಜ್ಮೆಂಟ್ ಸೇವೆಯನ್ನು ಒದಗಿಸೋದು ಯಾವುದು? ತೃತೀಯ ಕೈಗಾರಿಕೆಗಳು. ಆಮೇಲೆ ಕ್ವಾಟರ್ನರಿ ಇಂಡಸ್ಟ್ರೀಸ್ ಅಂದ್ರೇನು? ಕೆಲವು ಇಲ್ಲಿ ನೋಡ್ರಿ, ರಿಸರ್ಚಲ್ಲಿ ತೊಡಗಿದ್ದಾರೆ ಇಲ್ಲಿ ಕೆಲವೊಂದು ಸೈಂಟಿಸ್ಟ್. ಸೊ ಏನು ಈ ಫೀಲ್ಡಲ್ಲಿ ರಿಸರ್ಚ್ಗಳನ್ನು ಮಾಡೋದು, ಕೈಗಾರಿಕೆಗಳನ್ನ ಅಭಿವೃದ್ಧಿ ಯಾವ ರೀತಿ ಪಡಿಸಬೇಕು, ಹೊಸ ಹೊಸ ಇನೋವೇಷನ್ಗಳನ್ನು, ಕ್ರಿಯೇಟಿವಿಟಿಗಳನ್ನು ಕಂಡುಹಿಡಿಯೋದು ಯಾವುದು? ನಾಲ್ಕನೇ ವಿಭಾಗದ ಕೈಗಾರಿಕೆಗಳು ಅಂತ ಹೇಳ್ತೀವಿ ನಾವಿಲ್ಲಿ. ಸೊ ಕೈಗಾರಿಕೆಗಳಂದರೆ ಏನು ಅಂದರೆ ನಿಮಗೆ ಜನರಲ್ ಕಾನ್ಸೆಪ್ಟ್ ಸಂಬಂಧ ಏನು ಮಾಡತ್ತಿದ್ದೀನಿ ಇಲ್ಲಿ ಈ ಎಕ್ಸಾಂಪಲ್ಸ್ ಹೇಳತ್ತಿದ್ದೀನಿ. ಸೊ ಏನು ಕಚ್ಚಾ ವಸ್ತುಗಳನ್ನು ನಾವು ಸಿದ್ಧ ವಸ್ತುಗಳನ್ನು ಮಾರ್ಪಡಿಸಿ ಅವುಗಳಿಗೆ ತುಷ್ಟುಗುಣವನ್ನು ಸೇರಿಸುವ ಘಟಕಗಳಿಗೆ ನಾವು ಏನಂತ ಕರಿತೀವಿ? ಕೈಗಾರಿಕೆಗಳು ಅಂಥೇಳಿ ಕರಿತೀವಿ. ಸೊ ಈಗ role and problems of industrial development in India. Role ಏನು ಈ ಕೈಗಾರಿಕೆಗಳಿಗೆ? ನಾ ಏನು ಹೇಳಿದ್ನಿ ನಿಮ್ಗೆ? ಕೈಗಾರಿಕೆಗಳಿಂದ ನಮ್ಮ ದೇಶದ ಆರ್ಥಿಕತೆ ಅಭಿವೃದ್ಧಿ ಆಗ್ತದ ಅಂತ ಹೇಳಿದ್ನಿ, ಹೌದು. ಸೊ ಕೈಗಾರಿಕೆಗಳಿಂದ ಯಾವ ರೀತಿ ನಮ್ಮ ದೇಶಕ್ಕೆ ಹೆಲ್ಪ್ ಆಗ್ತದ? For a predominantly agriculture country, development of industries is must. ಅಂದರೆ ಏನು?
ಇಡೀ 65%ದಷ್ಟು ಜನ ಕೃಷಿಯಲ್ಲಿ ತೊಡಗಿರುವಂಥ ಭಾರತ ದೇಶಕ್ಕೆ ಕೈಗಾರಿಕೆಗಳ ಅಭಿವೃದ್ಧಿ ಏನಾಗಿತ್ತು? ಸ್ವತಂತ್ರದ ನಂತರ ಅನಿವಾರ್ಯವಾಗಿತ್ತು. Industries play important role in the rapid economic growth of Indian economy. Yes, obviously industries play important role in the economic growth and also development. Goods produced with four factors of production: land, labour, capital, organization. Provides improved means of production like machine, chemical fertilizer to agriculture. So, role of industrial development. There is a strong case for industrialization of countries like India with vast manpower, large and varied resources and continental dimensions. The main argument put forward in this regard are as follows. What is the role of industrial development means? First one is raising income. ಹೌದು. ಸೊ ಏನು ಆದಾಯ ಬರ್ತದ. ಸೊ ಏನು ಹೇಳಿದ್ನಿ ನಾನು, ಆರ್ಥಿಕ ಅಭಿವೃದ್ಧಿಯಲ್ಲಿ ಕೈಗಾರಿಕೆಗಳ ಪಾತ್ರ ಏನು ಏನು ಅಂದಾಗ, ಒಂದು ಕೈಗಾರಿಕೆಯನ್ನು ನೀವು ಸ್ಥಾಪಿಸಿದ್ರಿ ಅಂತ ಅಂದ್ರೆ, ಅದು ಯಾರಾದರೂ ಒಬ್ಬರು ಅದೇ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ರಂತಂದ್ರೆ, ಆ ಕೈಗಾರಿಕೆಯಿಂದ ಉದ್ಯೋಗಾವಕಾಶಗಳು ಹುಟ್ಕೋತಾವು. ಹೌದು. ಸೊ ಏನು ಆ ಕೈಗಾರಿಕೆಗಳಲ್ಲಿ ಉತ್ಪಾದಿಸೋ ವಸ್ತುಗಳನ್ನು ನಾವು ಮಾರಾಟ ಮಾಡಿದ ಮೇಲೆ ಪ್ರಾಫಿಟ್ ಜನ್ರೇಟ್ ಆಗ್ತದೆ. ಸೊ ಇದ್ರ ಅರ್ಥ ಏನು, ಇಲ್ಲಿ ಆದಾಯ ಬರ್ತದೆ ಅಂತ ಹೇಳ್ತೀವಿ ನಾವು. ಸೊ ದೇಶದ ಆರ್ಥಿಕತೆ, ದೇಶದ GDPಗೆ ಕೈಗಾರಿಕೆಗಳು ಹೆಚ್ಚಿನ ಒಂದು ತಮ್ಮ ಕಾಂಟ್ರಿಬ್ಯೂಷನ್ ಅಂದ್ರೆ ಕೊಡುಗೆಯನ್ನು ನೀಡ್ತಿದ್ದಾವು. It provide a secure basis of rapid growth of income. ಆದಾಯ ಹೆಚ್ಚಾಗಬೇಕು ಕೃಷಿಯಿಂದ. ನೋಡ್ರಿ, ನಮಗೆ ಆದಾಯ ಏನಿಲ್ಲ, ಸಮರ್ಪಕವಾಗಿಲ್ಲ ಅಂತ ಹೇಳ್ತೀವಿ ನಾವು. ಅಂದ್ರೆ ಕೃಷಿ ಮಳೆಗಾಲ ಚೆನ್ನಾಗಾಯಿತು ಅಂದರೆ ಏನು, ಬರಗಾಲ ಆಗಲಿಲ್ಲ ಅಂತ ಅಂದರೆ ಏನು ಹೇಳ್ತೀವಿ ನಾವು, ಕೃಷಿಯಿಂದ ನಾವು ಹೆಚ್ಚಿನ ಒಂದು ಉತ್ಪನ್ನವನ್ನು ನಿರೀಕ್ಷೆ ಮಾಡ್ತೀವಿ. ಆದರೆ ಕೆಲವೊಂದು ಸತ ಏನಾಗ್ತದೆ, it is like a gambling. ಹೌದು, ಮಾನ್ಸೂನ್ ಜೊತೆ ನಾವು ಏನು ಆಡ್ಬೇಕಾಕೈತೆ, ಮಳೆ ಬಂತು ಬೆಳೆ, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ತೀವಿ ನಾವು. ಆದ್ರೆ ಕೈಗಾರಿಕೆಗಳನ್ನು ಸ್ಥಾಪಿಸಿದಾಗ ಏನಾಗ್ತದೆ, ಇಲ್ಲಿ ನಮಗೆ ಆದಾಯದ ಮೂಲಗಳು ಏನಾಗ್ತಾವೆ, ಇಲ್ಲಿ ಹೆಚ್ಚಾಗ್ತಾವೆ. Industrial products largely depend upon man's effort as against agriculture, which depend upon factor nature. So ಕೃಷಿ ಎದ್ರ ಮೇಲೆ ಅವಲಂಬನೆ ಆಗೈತಿ? ಪರಿಸರದ ಮೇಲೆ ಅವಲಂಬನೆ ಆಗೈತಿ, ನಾ ಆಲ್ರೆಡಿ ಹೇಳ್ದಂಗೆ. ಬಟ್ ಇಲ್ಲಿ ಕೈಗಾರಿಕೆ ಅನ್ನೋದೇನದ, ನಮ್ಮ ಮಾನವ ಸಂಪನ್ಮೂಲದ ಪ್ರಯತ್ನಗಳಿಂದ ಕೈಗಾರಿಕೆಗಳ ಉತ್ಪನ್ನಗಳು ಆಗ್ತಾವು ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿ the GNP per capita is very high. So ಏನು 2005ರೊಳಗೆ ಏನಿತ್ತು, ಆದಾಯದಿಂದ ನಾವು GNP ಏನದ, GDP ಏನದ, ನಮ್ಮ ಏನಿದ್ದು ಇಲ್ಲಿ ಹೆಚ್ಚದಾವು ಅಂತ ಹೇಳ್ತೀವಿ ಇಲ್ಲಿ. ನೆಕ್ಸ್ಟ್ ಏನದ, ಮೀಟಿಂಗ್ ಹೈ ಇನ್ಕಮ್ ಡಿಮಾಂಡ್ಸ್ ಅಂದರೆ ಏನು, with advancement on industrial front, the proportion of natural raw materials in finished products are decline. Beside, the synthetic have greatly reduce the need for natural raw material. ಅಂದರೆ ಏನಿಲ್ಲಿ ನಮಗೆ ಹೆಚ್ಚಿನ ಮೀಟಿಂಗ್ ಹೈ ಇನ್ಕಮ್ ಡಿಮಾಂಡ್ಸ್, ನಮಗೆ ಹೆಚ್ಚಿನ ಒಂದು ಆದಾಯ ಬರೋದ್ರಿಂದ ನಾವು ಏನು ಮಾಡ್ತೀವಿ, ಸಂಪನ್ಮೂಲಗಳು ಕಚ್ಚಾ ವಸ್ತುಗಳನ್ನು ಹೆಚ್ಚಾಗಿ ಉಪಯೋಗ ಮಾಡೋಕೆ ಅಂದ್ರೇನು, ಹೆಚ್ಚಿನ ಕಚ್ಚಾ ವಸ್ತುಗಳು ನಮ್ಗೆ ದೊರೆತು ನಾವೇನು ಮಾಡ್ತೀವಿ, ಫಿನಿಶ್ ಪ್ರೊಡಕ್ಟ್ಸನ್ನು ಜಾಸ್ತಿ ಉಪಯೋಗಗಳನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಏನು overcoming disparities in exports and import elasticities. An alternative to the development of industries is to concentrate on export and import goods. ಏನು ಹೇಳಿದ್ದೀನಿ ನಾನು, ಎಕ್ಸ್ಪೋರ್ಟ್ ಅಂದ್ರೇನು, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ರಫ್ತು ಮಾಡುವುದು ಅಂತ ಹೇಳ್ತೇವೆ. ಇಂಪೋರ್ಟ್ ಅಂದರೆ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಏನು ಮಾಡೋದು, ಆಮದನ್ನು ಮಾಡ್ಕೊಳ್ಳೋದಕ್ಕೆ ಏನಂತೀವಿ, ಇಂಪೋರ್ಟ್ ಅಂತ ಕರಿತೀವಿ. ಇಲ್ಲೇನು ಕೈಗಾರಿಕೆಗಳ ಉತ್ಪನ್ನಗಳು, ಒಂದು ಕೈಗಾರಿಕೆ ಸ್ಥಾಪನೆ ಮಾಡಿದ್ದೀರಿ ಅಂತ ತಿಳ್ಕೊರಿ. ಈಗ ಭಾರತ ದೇಶದಲ್ಲಿನ ಕೈಗಾರಿಕಾ ಉತ್ಪನ್ನಗಳು ಹೆಚ್ಚಾದವು ಅಂದ್ರೆ ಆ ಉತ್ಪನ್ನಗಳನ್ನು ನಾವು ಏನು ಮಾಡ್ತೀವಿ, ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ಹೌದು, ಆ ಉತ್ಪನ್ನಗಳನ್ನು ಎಕ್ಸ್ಪೋರ್ಟ್ ಮಾಡಿದಾಗ ನಮಗೆ ಮತ್ತಲ್ಲಿ ಏನು ಸಿಗ್ತದ, ಆದಾಯ ಸಿಗ್ತದ. ಕೆಲವೊಂದು import industrial goods from industrially developed countries, ಕೆಲವೊಂದು ವಸ್ತುಗಳನ್ನು, ಕೆಲವೊಂದು ಮಷಿನ್ಸ್ಗಳನ್ನು ನಾವು ಏನು ಮಾಡ್ಕೋಬೋದು, ಬೇರೆ ದೇಶಗಳಿಂದ ಆಮದುಗಳನ್ನು ಕೂಡ ಮಾಡ್ಕೋಬೋದು. ಸೊ ಕೈಗಾರಿಕೆಗಳಿಂದ ಏನಾಗ್ತದೆ, ದೇಶದ ಉತ್ಪನ್ನ ರಫ್ತುಗಳು ಏನಾಗ್ತಾವೆ ಇಲ್ಲಿ ಹೆಚ್ಚಾಗ್ತಾವು ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಏನದ, ಅಬ್ಸಾರ್ಬಿಂಗ್ ಸರ್ಪ್ಲಸ್ ಲೇಬರ್, ಹೆಚ್ಚುವರಿ ಕಾರ್ಮಿಕರನ್ನು ಏನು ಮಾಡ್ತೈತಿ ಇದು ಬಳಸ್ಕೋತದ ಅಂತ ಹೇಳ್ತೀವಿ. ಒಂದು ಉದಾಹರಣೆ ಕೊಡ್ತೀನಿ ಅದೇ. ಒಂದು ಹೊಲದೊಳಗೆ, ನಿಮ್ದು ಹೊಲ ಆಯ್ತು ಅನ್ಕೋರಿ, ಆ ಹೊಲದೊಳಗೆ ಕೇವಲ ಇಬ್ಬರು ಮಾಡೋ ಕೆಲಸಕ್ಕೆ ಎಷ್ಟು ಜನ ಇರ್ತಾರಲ್ಲಿ, 10 ಜನ ಇರ್ತಾರಲ್ಲಿ. ಆ ಕೆಲಸ ಎಷ್ಟು ಜನ ಮಾಡ್ಬೋದು, ಇಬ್ಬರೇ ಮಾಡ್ಬೋದು. ಕಳೆ ಕೀಳುವಂಥದ್ದು, ಕಸ ಕೀಳ್ಬೇಕಾತಂದ್ರೆ ಇಬ್ಬರನ್ನ ಅಷ್ಟು ಏನು ಮಾಡ್ಬೋದು, ಆ ಹೊಲದಲ್ಲಿ ಕಸ ಕೀಳ್ಬೋದು ಅವರು. ಆದ್ರೆ ಕಸ ಕೀಳಕ್ಕೆ ಎಷ್ಟು ಜನ ಇರ್ತಾರಲ್ಲಿ, 10 ಜನ ಇರ್ತಾರೆ. ಅದು ಒಬ್ರಿಗೆ 100 ರೂಪಾಯಿ ಕೊಡ್ತೈತಿ ಅಂತ, ಒಬ್ರಿಗೆ ಎಷ್ಟು 1000 ರೂಪಾಯಿ ಕೊಡ್ತೈತಿ ಅಂತ ತಿಳ್ಕೊರಿ. ಕಸ ಕೀಳಾಕೇನು ಒಂದು ಹೊಲ್ದಾಗ ಕಸ ಕಿತ್ತರೆ 1000 ರೂಪಾಯಿ ಕೊಡ್ತೈತಿ ಅಂತ ತಿಳ್ಕೊರಿ. ಅವಾಗ ಇಬ್ಬರೇ ಇದ್ರಂದ್ರೆ ಏನಾಕೈತಿ, ಅವ್ರಿಗೆ ಹೋಗೋ ಇನ್ಕಮ್ ಇಬ್ರಿಗೂ 500 500 ರೂಪಾಯಿ ಹೋಗ್ತೈತಿ, ಅವ್ರ ಇನ್ಕಮ್ ಲೆವೆಲ್ ಜಾಸ್ತಿ ಆಗ್ತದೆ. ಬಟ್ ಅಲ್ಲಿ 10 ಜನ ಇದ್ರಂದ್ರೆ ಏನಾಕೈತಿ, ಇಲ್ಲಿ ಬರೇ ಪರ್ ಹೆಡ್ ಎಷ್ಟು ಹೋಕ್ಕೈತಿ, ಇಲ್ಲಿ ಒಬ್ರ ತಲೆಗೆ ಎಷ್ಟು ಹೋಗ್ತದೆ, 100 ರೂಪಾಯಿ ಹೋಗ್ತದೆ ಬರೀ. ಸೊ ಇದರಿಂದ ಏನಾಕೈತೆ, ಅವ್ರದ್ದು ಆದಾಯ ಕಡಿಮೆ ಆಗ್ತದೆ. ಸೊ ಇಲ್ಲಿ ಹೆಚ್ಚುವರಿ ಕಾರ್ಮಿಕರು, ಸರ್ಪ್ಲಸ್ ಲೇಬರ್ ಮೀನ್ಸ್ ಯಾರಿಲ್ಲಿ, ಆ ಇಬ್ಬರನ್ನು ಬಿಟ್ಟು ಉಳ್ಕಿದ 8 ಜನ, we call those are surplus labour ಅಂತ ಕರಿತೀವಿ. ಅದೇ ನಿಮ್ಮ ನಗರದಲ್ಲಿ ಅಥವಾ ಅಲ್ಲೇ ಗ್ರಾಮೀಣ ಪ್ರದೇಶದೊಳಗೆ ಒಂದು ಕೈಗಾರಿಕಾ ಸ್ಥಾಪನೆ ಆಗಿತ್ತಂದ್ರೆ ಆ ಕೈಗಾರಿಕೆಗೆ ಆ ಉಳ್ಕಿದ 8 ಜನರು ಏನು ಮಾಡ್ಬೋದು, ಕೆಲ್ಸಕ್ಕೆ ಸೇರ್ಬೋದು. ಹೌದು. ಸೊ ಏನು ಕೈಗಾರಿಕೆಗಳೇನು ಮಾಡ್ತಾವು, ಕೃಷಿಯಲ್ಲಿ ತೊಡಗಿರುವಂಥ ಹೆಚ್ಚುವರಿ ಕಾರ್ಮಿಕರನ್ನು ಬಳಸ್ಕೋತಾವು ಅಂತ ಹೇಳ್ತೀವಿ. ಹೆಚ್ಚಿನ ಒಂದು ಉದ್ಯೋಗ ಅವಕಾಶಗಳನ್ನು ಏನು ನಿರ್ಮಾಣ ಮಾಡ್ತಾವು ಯಾವುದು, ಕೈಗಾರಿಕೆಗಳು. ಸೊ ಸ್ಟ್ರೆಂಥನಿಂಗ್ the economy ಆರ್ಥಿಕತೆಯನ್ನು ಬಲಿಷ್ಠಗೊಳಿಸ್ತಾವು. ಯಾವ ರೀತಿ ಆರ್ಥಿಕತೆ ಬಲಿಷ್ಠವಾಗಬೇಕಾತಂದ್ರೆ ಮೊದ್ಲು ಏನು ಮಾಡ್ಬೇಕು, ನಾವಿಲ್ಲಿ ಹೆಚ್ಚಿನ ಕೈಗಾರಿಕೆಗಳನ್ನು ಸ್ಥಾಪಿಸ್ತೀವಿ. ಯಾಕೆ ಹೇಳ್ರಿ, ಉತ್ಪಾದನೆ ಹೆಚ್ಚು ಮಾಡಬೇಕು. ಉತ್ಪಾದನೆ ಹೆಚ್ಚಾತಂದ್ರೆ ನಿಮ್ಮ ಬೇಡಿಕೆನೂ ಏನಾಗ್ತಾವ, ಹೆಚ್ಚಾಗ್ತಾವು. ಬೇಡಿಕೆ ಹೆಚ್ಚಾಯ್ತಂದ್ರೆ ಅವುಗಳ ಬೆಲೆಗಳು ಕೂಡ ಹೆಚ್ಚಾಗಿ ಏನಾಕೈತಲ್ಲಿ ಒಂದು ಲಾಭ ಉಂಟಾಗ್ತದೆ. ಆಮೇಲೆ ಉತ್ಪನ್ನ ಹೆಚ್ಚಾಗಿರೋದ್ರಿಂದ ರಫ್ತುಗಳನ್ನು ಮಾಡೋದ್ರಿಂದ ಆರ್ಥಿಕತೆಯಲ್ಲಿ ಹಣದ ಸರಾವಣೆ ಏನು ಸರಬರಾಜಾಗೋದ್ರಿಂದ ಏನಾಕೈತಿ ಇಲ್ಲಿ? ದೇಶದ ಬಲಿಷ್ಠ ಆಕೋತ ಹೋಗ್ತದೆ. Production of variety of goods in large quantity and low cost. ಹೆಚ್ಚಿನ ಒಂದು ವಸ್ತುಗಳನ್ನು ಉತ್ಪಾದನೆ ಮಾಡೋದು ಕಡಿಮೆ ವೆಚ್ಚದಲ್ಲಿ. Production of goods like railways, dams of economic infrastructure. ಒಂದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದ್ದೇವೆ ಅಂತ ಹೇಳಬೇಕಾತಂದ್ರೆ ಅಲ್ಲೆಲ್ಲ ಏನಿರಬೇಕು? ಸೌಕರ್ಯಗಳಿರಬೇಕು, ರೋಡ್ಸ್ಗಳು ಸರಿ ಇರಬೇಕು, ರೈಲ್ವೆಗಳಿರಬೇಕು, ಟ್ರಾನ್ಸ್ಪೋರ್ಟೇಷನ್ ಸರಿ ಇರಬೇಕು. ಈ ರೀತಿ ಏನು ಒಂದು ದೇಶ ಅಭಿವೃದ್ಧಿ ಆಗಬೇಕಾತಂದ್ರೆ ಕೈಗಾರಿಕೆಗಳ ಪಾತ್ರ ಭಾಳ ಮಹತ್ವದ್ದದ ಅಂತೇಳಿ ಹೇಳ್ತೀವಿ. So providing security, fulfil the national objective of self reliance in defence material. For example, ಈಗ ನೀವು ಕೆಲವೊಂದು ಯುದ್ಧಕ್ಕಾಗಿ ಏನು ಮಾಡ್ತೀವಿ ನಾವು? ಬೇರೆ ದೇಶಗಳಿಂದ ಏನು ಮಾಡ್ತೀವಿ? ಯುದ್ಧ ವಿಮಾನಗಳನ್ನು ತರಿಸ್ಕೋತೀವಿ. ನೋಡಿರಿ, ರಫೇಲ್ ಅಂತ ತೊಗೊಂಡು ಬಂದ್ವಿ ನೋಡ್ರಿ ಮೊನ್ನೆ. ಸೊ ಅಂದರೆ ಏನಿದು? ಈ ಯುದ್ಧ ವಿಮಾನಗಳಾಗಿರ್ಬೋದು, ಕೆಲವೊಂದು ಬಂದೂಕುಗಳಾಗಿರ್ಬೋದು, ಇವೆಲ್ಲ ಏನಿರ್ತಾವೆ? These are worth crores together ಇರ್ತಾವೆ ಇವೆಲ್ಲ. ಅಂದರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ವೆಚ್ಚದ್ದು ಇರ್ತಾವೆ. ಸೊ ಇವುಗಳನ್ನು ನಮ್ಮ ದೇಶದಲ್ಲಿನೇ ಕೈಗಾರಿಕೆಯನ್ನು ಸ್ಥಾಪಿಸಿ ಇಲ್ಲೇ ನಾವು ಉತ್ಪಾದನೆ ಮಾಡೋದ್ರಿಂದ ಏನಾಕೈತಿ? ನಾವು ಸ್ವಾವಲಂಬಿಗಳಾಗ್ತೀವಿ. ಸೊ ನೋಡಿರಿ, ಬೇರೆ ದೇಶದಿಂದ ಅಕ್ಕಿ ಗೋಧಿಯನ್ನು ಆಮದು ಮಾಡ್ಕೊಳ್ಳೋ ಬದಲಿ ಇಲ್ಲೇ ನಾವು ಅದನ್ನು ಬೆಳೆದು ಅಂದ್ರೆ, ಇಲ್ಲೇ ನಾವು ಅವುಗಳ ಕೈಗಾರಿಕೆಯನ್ನು ಸ್ಟಾರ್ಟ್ ಮಾಡಿದ್ವಿ, ಸ್ಪೇರ್ ಪಾರ್ಟ್ಸ್ ಉಪಯೋಗ ಉತ್ಪನ್ನವನ್ನು ಮಾಡೋ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿದ್ವಿ ಅಂತ ಅಂದ್ರೆ ಬೇರೆ ದೇಶಗಳ ಮೇಲೆ ಅವಲಂಬನೆ ಆಗೋದು ಏನಾಗ್ತದೆ ಇಲ್ಲಿ? ಕಡಿಮೆ ಆಗ್ತದೆ. ಸೊ ಏನು ಬ್ಯಾಲೆನ್ಸ್ಡ್ ಡೆವಲಪ್ಮೆಂಟ್. ಸೊ ಏನಿಲ್ಲಿ ಸಮತೋಲನ ಅಭಿವೃದ್ಧಿ ಆಗ್ತದ ಅಂತ ಹೇಳ್ತೀವಿ. Next point is balanced development, ಸಮತೋಲಿತವಾಗಿ ಅಭಿವೃದ್ಧಿ ಆಗ್ತದ. ಯಾವ ರೀತಿ? ಈಗ ನೋಡ್ರಿ, ಪ್ರಾದೇಶಿಕವಾಗಿ ಸಮತೋಲನವನ್ನು ಸಾಧಿಸಬೇಕಾಗಿರ್ತದೆ ನಾವು. ಈಗ ಬರೀ ನಗರ ಪ್ರದೇಶಗಳಲ್ಲಿನೇ ಕೈಗಾರಿಕೆಗಳದಾವೇನೋ? ಇಲ್ಲ, ಎಲ್ಲ ಪ್ರದೇಶಗಳಲ್ಲೂ ಸಣ್ಣ ಸಣ್ಣ ಕೈಗಾರಿಕೆಗಳು ಗ್ರಾಮೀಣ ಪ್ರದೇಶದಲ್ಲಿಯೂ ಅದಾವೆ, ಸೂಕ್ಷ್ಮ ಕೈಗಾರಿಕೆಗಳೂ ಅದಾವೆ. ಮನೆಯಲ್ಲಿನೇ ಏನು ಮಾಡ್ತಿರ್ತಾರೆ ಕೆಲವೊಬ್ಬರು ನೋಡಿರಿ. ಫಾರ್ ಎಕ್ಸಾಂಪಲ್, ನೀವು ಒಂದು ಸ್ಮಾಲ್ ನೀವು day to day life example ಕೊಡ್ತೀನಿ. ಗಿರಣಿಗಳಿಗೆ ಹೋಗ್ತೀರಿ. ಎದಕ್ಕೆ ಹೋಗ್ತೀರಿ ಗಿರಣಿಗಳಿಗೆ? ಅಕ್ಕಿಯನ್ನು ಹಿಟ್ಟು ಮಾಡ್ಕೊಂಡು ಬರೋಕೆ ಹೋಗಿರ್ತೀರಿ, ಜೋಳವನ್ನು ಜೋಳದ ಹಿಟ್ಟು ಮಾಡ್ಕೊಂಡು ಬರ್ತೀರಿ. ಅದೊಂದು ಏನದು, it is a small industry ಅದು. ಅಲ್ಲಿ ಏನು ಮಾಡ್ತಾರೆ, ಮಷಿನ್ ಇರ್ತದೆ, ಅಕ್ಕಿಯನ್ನು ಏನು ಮಾಡ್ತಾರೆ ಅವರು, ಹಿಟ್ಟನ್ನಾಗಿ ಪರಿವರ್ತಿಸಿರ್ತಾರೆ, ಅದಕ್ಕೊಂದು ತುಷ್ಟಿಗುಣವನ್ನು ಸೇರಿಸಿರ್ತಾರೆ ಅವರು. ಜೋಳವನ್ನು ಡೈರೆಕ್ಟ್ ಜೋಳದಿಂದ ರೊಟ್ಟಿ ಬಡಿಯೋಕೆ ಬರೋಂಗಿಲ್ಲ. ಜೋಳವನ್ನು ಏನು ಮಾಡ್ಬೇಕು ನಾವು, ಹಿಟ್ಟು ಮಾಡಲೇಬೇಕು. ಆ ಹಿಟ್ಟು ಮಾಡ್ಬೇಕಂದ್ರೆ ಅಲ್ಲೊಂದು ಪ್ರೊಸೆಸ್ ಅದ. ಸೊ ಈ ರೀತಿ ಏನು ಗ್ರಾಮೀಣ ಪ್ರದೇಶಗಳಲ್ಲಿನೂ ಹೆಚ್ಚಿನ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋದ್ರಿಂದ ಪ್ರಾದೇಶಿಕ ಅಸಮತೋಲನ ಅನ್ನೋದು ಏನಿರ್ತದಲ್ಲ ಹೋಗ್ತದೆ. Indian economy unbalanced, 50% population depends upon agriculture. ನಮ್ಮ ಭಾರತದ ಆರ್ಥಿಕತೆ ಹೆಂಗದ, ಅಸಮತೋಲನವಾಗ್ಯದ ಅಂತ ಹೇಳ್ತೀವಿ. ಯಾಕೆ ಹೇಳ್ರಿ, ಹೆಚ್ಚಿನ ಜನರು ಎದಕ್ಕೆ ಅವಲಂಬಿಸಿದಾರೋ, ಕೃಷಿಯನ್ನೇ ಅವಲಂಬಿಸಿದಾರೋ. So development of industries and service sector ಇವೆರಡೂ ಡೆವಲಪ್ಮೆಂಟ್ ಮಾಡೋದ್ರಿಂದ ಅಲ್ಲಿ ಏನಾಕೈತಿ? ಸಮತೋಲನ ಬರ್ತದ. ಸಮತೋಲನದಿಂದ ಆರ್ಥಿಕ ಅಭಿವೃದ್ಧಿ ಆಗ್ತದ ಅಂಥೇಳಿ ಇಲ್ಲಿ ಹೇಳ್ತೀವಿ. So next, increase in productivity. ಹೌದು, ಜಾಸ್ತಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಹೆಚ್ಚಿನ ಒಂದು ಉತ್ಪಾದನೆ ಮಾಡೋದ್ರಿಂದ ಏನಾಕೈತಿ ಇಲ್ಲಿ? ಹೆಚ್ಚಿನ ಉತ್ಪನ್ನಗಳನ್ನು, ಉತ್ಪನ್ನವು ಉತ್ಪಾದನೆಯು, ದೇಶದ ಉತ್ಪಾದನೆಯು ಏನಾಗ್ತದ? ಹೆಚ್ಚಾಗ್ತದ. ಫಾರ್ ಎಕ್ಸಾಂಪಲ್ ನೋಡಿರಿ, ಈ ವರ್ಷ ಇಷ್ಟು ಟನ್ ಅಕ್ಕಿಯನ್ನು ಉತ್ಪಾದಿಸಲಾಯಿತು, ಬೆಳೆಯಲಾಯಿತು ಅಂತ ಹೇಳ್ತೀರಿ. ಈ ವರ್ಷ ಇಂತಿಷ್ಟು ಪ್ರಮಾಣದ ಒಂದು ಕಬ್ಬಿಣವನ್ನು ಉತ್ಪಾದಿಸಲಾಯಿತು ಅಂತ ಹೇಳ್ತೀವಿ ನಾವು. ಸೊ ಈ ರೀತಿಯೂ ಉತ್ಪನ್ನ ಏನಾಗ್ತದೆ ಇಲ್ಲಿ ನಮ್ಮದು ಹೆಚ್ಚಾಗ್ತಾ ಹೋಗ್ತದೆ. ಸೊ ಏನು, ಜನರ ಜೀವನ ಮಟ್ಟದಲ್ಲಿ improvement in standard of living ಅಂತ ಹೇಳ್ತೀವಿ. ಜನರ ಜೀವನ ಮಟ್ಟದಲ್ಲಿ ಏನಾಗ್ತದ? ಸುಧಾರಣೆಗಳು ಕಂಡು ಬರ್ತಾವಿಲ್ಲಿ. ಆಗಲೇ ಎಕ್ಸಾಂಪಲ್ ಹೇಳಿ ನೋಡ್ರಿ, ಹೆಚ್ಚುವರಿ ಕಾರ್ಮಿಕರು ಕೈಗಾರಿಕೆಗಳಲ್ಲಿ ಕೆಲಸ ಮಾಡೋಕೆ ಹೋದ್ರಂದ್ರೆ ಅವ್ರಿಗೆ ಸಿಗುವ ತಲಾ ವರಮಾನ ಎಷ್ಟು ಆಕ್ಕೈತಿ ಇಲ್ಲಿ? ಹೆಚ್ಚಾಗ್ತಾ ಹೋಗ್ತದೆ. ಅವ್ರು ಏನಾಕಾರ, ಅವ್ರು ಕೆಲವೊಂದು ಬೇಸಿಕ್ ರಿಕ್ವೈರ್ಮೆಂಟ್ಸ್, ಆ ಬಟ್ಟೆ ಇರ್ಬೋದು, ಆಮೇಲೆ ಆಹಾರ ಇರ್ಬೋದು, ಮನೆ ಇರ್ಬೋದು, ಇಂಥ ಬೇಸಿಕ್ ರಿಕ್ವೈರ್ಮೆಂಟ್ಸ್ಗಳನ್ನು ಅವರಿಗೆ ಕೈಗಾರಿಕೆಗಳು ಉದ್ಯೋಗ ಒದಗಿಸುವುದರಿಂದ ಪೂರೈಸ್ಕೋತಾರೆ ಅವರು. ಕೈಗಾರಿಕೆಗಳು ಹೆಚ್ಚಿನ ಉದ್ಯೋಗವನ್ನು, ಹೆಚ್ಚಿನ ಏನು ಮಾಡ್ತಾರವರು, ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡೋದ್ರಿಂದ ಅವರ ಆದಾಯ ಕೂಡ ಏನಾಗ್ತದೆ ಇಲ್ಲಿ? ಹೆಚ್ಚಾಗ್ತದೆ. Okay, so next role in national defence. ಕೈಗಾರಿಕೆಗಳು the produce defence material like weapons, tanks, aeroplanes. ಏರೋಪ್ಲೇನ್ಸ್ಗಳನ್ನು, SEZಗಳನ್ನು ಸ್ಥಾಪಿಸಿದಾರೆ ನೋಡ್ರಿ. ಸ್ಪೆಷಲ್ ಎಕನಾಮಿಕ್ ಝೋನ್ಸ್ ಅಂತ ಕರಿತೀವಿ, ವಿಶೇಷ ಆರ್ಥಿಕ ವಲಯಗಳು ಅಂತೇಳಿ. ಸೊ ಆ ಕೈಗಾರಿಕೆಗಳು ಏನು ಮಾಡ್ತಾವಲ್ಲಿ? ಕೆಲವೊಂದು ಏರೋಪ್ಲೇನಿಗೆ ಬೇಕಾಗುವಂಥ ಸ್ಪೇರ್ ಪಾರ್ಟ್ಸ್ಗಳನ್ನು ರೆಡಿ ಮಾಡ್ತಾರವರು. ಹೌದು. ಸೊ ಇನ್ನು ಟ್ಯಾಂಕ್ಸ್ಗಳು ರೆಡಿ ಆಗ್ತಾವಿಲ್ಲಿ, ಕೆಲವೊಂದು ವೆಪನ್ಸ್ಗಳು, ಶಸ್ತ್ರಾಸ್ತ್ರಗಳು ರೆಡಿ ಮಾಡ್ತೀವಿ ನಾವು. ಸೊ ಇವೆಲ್ಲ ಏನಿವು ಕೈಗಾರಿಕೆಗಳಿಂದ ಉತ್ಪಾದನೆ ಆಗುವ ವಸ್ತುಗಳು. ದೇಶದ ಕೈಗಾರಿಕೆ, ದೇಶದ ರಕ್ಷಣೆಗೂ ಕೂಡ ಏನು ಮಾಡ್ತಾವೆ ಕೈಗಾರಿಕೆಗಳು? ಹೆಲ್ಪ್ ಮಾಡ್ತಾವು ಅಂತ ಹೇಳ್ತೀವಿ. ಸೊ ಎಕ್ಸ್ಪೋರ್ಟ್ ಪ್ರಮೋಷನ್, ಹೆಚ್ಚಿನ ಒಂದು ಏನು ಹೇಳಿದ್ನಿ ನಾನು, ನಮ್ಮ ದೇಶದ ಉತ್ಪಾದನೆ ಹೆಚ್ಚಾಗೋದ್ರಿಂದ ನಮ್ಮ ರಫ್ತುಗಳು ಏನಾಗ್ತಾವೆ? ಹೆಚ್ಚಾಗ್ತಾವೆ. Increase production promoted export of engineering goods, automobiles etcetera. ಕೆಲವೊಂದು ಏನು ಮಾಡ್ತೀವಿ ನಾವು, ವಾಹನ ಸಲಕರಣೆಗಳನ್ನು ಬೇರೆ ದೇಶಕ್ಕೆ ರಫ್ತು ಮಾಡ್ಬೋದು. ಆಮೇಲೆ ಏನು, ಇಂಪೋರ್ಟ್ ಸಬ್ಸ್ಟಿಟ್ಯೂಷನ್, ಆಮದು ಬದಲಿ ವಸ್ತುಗಳು ಅಂತ ಕರಿತೀವಿ. ಇಂಪೋರ್ಟ್ ಸಬ್ಸ್ಟಿಟ್ಯೂಷನ್ ಅಂದರೆ ಏನು? ಆಮದು ಬದಲಿ ವಸ್ತುಗಳು ಅಂದರೆ ಏನು? ಕೆಲವೊಂದು ವಸ್ತುಗಳನ್ನೀಗ ಆಮದು ಮಾಡ್ಕೋತಿರ್ತೀವಿ ನಾವು. ಆ ಆಮದು ನಾವು ಜಾಸ್ತಿ ಏನು ಮಾಡಬೇಕು? ರಫ್ತು ಮಾಡಬೇಕು, ಆಮದುಗಳನ್ನು ಕಡಿಮೆ ಮಾಡ್ಕೋಬೇಕು. ಬಟ್ ಇಲ್ಲಿ ಆಮದು ಯಾವ ವಸ್ತುನ ಮಾಡ್ಕೋತಿರ್ತೀವಲ್ಲ ಅಂಥದ್ದೇ ವಸ್ತುವನ್ನು ನಾವು ಏನು ಮಾಡೋದು? ನಮ್ಮ ದೇಶದಲ್ಲಿಯೇ ಉತ್ಪಾದನೆ ಮಾಡೋದು. ಅವಾಗ ಏನಾಗ್ತದೆ? ನಾವು ಆಮದು ಬೇರೆ ದೇಶದ ಮೇಲೆ ಅವಲಂಬನೆ ಆಗೋದು ಕಡಿಮೆ ಆಗ್ತದೆ. ಫಾರ್ ಎಕ್ಸಾಂಪಲ್, ಕ್ಲಾಸ್ಗಳಲ್ಲಿ ಡಸ್ಟರ್ಗಳಿರ್ತಾವೆ ನೋಡಿರಿ. ಆ ಡಸ್ಟರ್ಗಳನ್ನು ನಾವು ಬೇರೆ ದೇಶದಿಂದ ಆಮದು ಮಾಡ್ಕೋತೀವಿ ಅಂತ ಅರ್ಥ ತಿಳ್ಕೊರಿ. ಸೊ ಈಗ ಆ ವಸ್ತುವನ್ನು ಬೇರೆ ದೇಶದಿಂದ ಆಮದು ಮಾಡ್ಕೊಳ್ಳೋ ಬದಲಿ ನಮ್ಮ ದೇಶದಲ್ಲಿಯೇ ಆ ಒಂದು ಡಸ್ಟರ್ಗಳನ್ನು ತಯಾರು ಮಾಡೋದು. ಇದರಿಂದ ಏನಾಗ್ತದೆ? ನಾವು ಬೇರೆ ದೇಶದ ಮೇಲೆ ಅವಲಂಬನೆ ಆಗೋ ಪ್ರಮಾಣ ಏನಾಗ್ತದೆ ಇಲ್ಲಿ? ಕಡಿಮೆ ಆಗ್ತದೆ ಅಂಥೇಳಿ ಹೇಳ್ತೀವಿ. ಸೊ ಇದು ಎಲ್ಲ ಏನಿದು ದೇಶದ ಆರ್ಥಿಕತೆಯಲ್ಲಿ ಕೈಗಾರಿಕೆಯ ಏನು ಪಾತ್ರ ಅನ್ನೋದನ್ನ ಏನು ಮಾಡಿದ್ವಿ ನಾವು ಇವತ್ತಿನ ಈ ತರಗತಿಯಲ್ಲಿ ತಿಳ್ಕೊಂಡ್ವಿ. ಸೊ ನಾಳೆ ಇದನ್ನೆಲ್ಲ ನೀವು ಕೇಳಿ ಏನು ಮಾಡಬೇಕು, ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ will discuss in tomorrow's class. Okay, thank you.